ಒಂದು ಆ, ಈ ಒಂದು ಪತ್ರಿಕಾಗೋಷ್ಠಿ ಆ, ಆಗಮಿಸಿದಂಥ ನಮ್ಮ ರಾಜ್ಯ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಶಶಿಕಾಂತ್ ಗುರೂಜಿಯವರು ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿದ್ದಾರೆ. ಮತ್ತು ನಮ್ಮ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶಾಂತರೆಡ್ಡಿಗೌಡ ಪೊಲೀಸ್ ಪಾಟೀಲ್ ಮತ್ತು ಉತ್ತರ ಕರ್ನಾಟಕದ ಅಧ್ಯಕ್ಷರಾಗಿರ್ತಕ್ಕಂಥ ದೇವೇಂದ್ರಪ್ಪ ಗೌಡ ಪೊಲೀಸ್ ಪಾಟೀಲ್ ಮತ್ತು ನಮ್ಮ ಆ, ವಿಭಾಗೀಯ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಮಹೇಶ್ ಆನೆಗುಂದಿ ಸಾವ್ಕಾರ್ ಅವರು ಕೂಡ ಆಗಮಿಸಿದ್ದಾರೆ. ಮತ್ತು ಉತ್ತರ ಕರ್ನಾಟಕದ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಚನ್ನನಗೌಡ ಮಾಲಿ ಪಾಟೀಲ್ ಅವರು ಮತ್ತು ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಹನುಮಂತರಾಯ ಪೂಜಾರಿ ಅವರು ಮತ್ತು ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಅಶೋಕ್ ಸಾವ್ಕಾರ್ ಬನ್ಕಲ್ ಅವರು ಮತ್ತು ಶಾಪೂರ್ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಧರ್ಮರಾ ಧರ್ಮರಾಜ್ ತಹಶೀಲ್ದಾರ್ ಅವರು. ಎಲ್ಲರಿಗೂ ಈ ಒಂದು ಪತ್ರಿಕಾಗೋಷ್ಠಿಗೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಬಯಸ್ತೀನಿ. ಮಾರ್ಚ್ ಹನ್ನೊಂದನೇ ತಾರೀಕು ನಡೀತಕ್ಕಂಥ ಶಾಪೂರ್ ಪಟ್ಟಣದಲ್ಲಿ ರಾಜ್ಯ ಮಟ್ಟದ ರೈತ ಜಾಗೃತಿ ಸಮಾವೇಶ ಅಂಗವಾಗಿ ಏನದ ನಮ್ಮ ಗುರೂಜಿಯವರೇನದ ತಮ್ಮ ಆ ವಿಷಯಗಳ ಬಗ್ಗೆ, ಆ ಕಾರ್ಯಕ್ರಮದ ಉದ್ದೇಶದ ಬಗ್ಗೆ ಒಂದೆರಡು ವಿಷಯಗಳನ್ನು ತಿಳಿಸ್ತಾರೆ.
ಪತ್ರಿಕಾ ಬಳಗಕ್ಕೆ ಶರಣೆಂದು, ಎಲ್ಲ ರೈತ ಮುಖಂಡರಿಗೂ ಕೂಡ ಶರಣೆಂದು, ಬರುವ ಮಾರ್ಚ್ ಹನ್ನೊಂದರಂದು ಮಂಗಳವಾರ ಹತ್ತು ಗಂಟೆಗೆ ರಾಜ್ಯದ ಎಲ್ಲ ಸಮಸ್ತ ಅನ್ನದಾತರ ಪರವಾಗಿ ಧರ್ಮ, ಜಾತಿ, ಮತ, ಪಂಥ, ಮೇಲು ಕೀಳು ಅನ್ಲಾರ್ದೆ ಜಗತ್ತಿಗೆ ಅನ್ನ ಹಾಕಿರ್ತಕ್ಕಂಥ ಅನ್ನದಾತನ ಬೃಹತ್ ರಾಜ್ಯ ಮಟ್ಟದ ರೈತ ಜಾಗೃತಿ ಸಮಾವೇಶ ಹಮ್ಮಿಕೊಂಡಿದ್ದು, ಬೆಳಗ್ಗೆ ಹತ್ತು ಗಂಟೆಯಿಂದ ಬೃಹತ್ ಪ್ರಮಾಣದ ಮೆರವಣಿಗೆಯನ್ನು ಕೂಡ ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮಕ್ಕೆ ನಾಡಿನ ಹಲವಾರು ಪೂಜ್ಯರು ದಿವ್ಯ ಸಾನ್ನಿಧ್ಯವನ್ನು ವಹಿಸ್ಕೊಳ್ ವಹಿಸ್ಕೊಳ್ತಾ ಇರ್ತಕ್ಕಂಥದ್ದು. ಅದರಲ್ಲೂ ವಿಶೇಷವಾಗಿ ನಾಡಿನ ಹೆಸರಾಂತ ಪರಮ ಪೂಜ್ಯರಾಗಿರ್ತಕ್ಕಂಥ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳು, ಮುಗುಳುಕೋಡು ಜಡಗಾಮಠ, ಪ್ರಥಮ ಜಗದ್ಗುರುಗಳು ಪಂಚಮಸಾಲಿ ಪೀಠ ಬಸವಜಯ ಮೃತ್ಯುಂಜಯ ಸ್ವಾಮಿಗಳು ಕೂಡ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ಕೊಳ್ತಾ ಇದ್ದು, ಅದೇ ರೀತಿಯಾಗಿ ಹುಲಜಂತಿ ಮಾಳಿಂಗರಾಯ್ ಮಹಾರಾಜರು ಕೂಡ, ಅದೇ ರೀತಿಯಾಗಿ ಬೀದರ್ನ ಸ್ವಂತ ಮಠದ ಪರಮಪೂಜ್ಯರಾಗಿರ್ತಕ್ಕಂಥ ದತ್ತ ದಿಗಂಬರ ಬಾಲಯೋಗಿ ಶರಣ ಶಂಕರಲಿಂಗ ಮಹಾರಾಜರು, ಪರಮಪೂಜ್ಯ ಡಾಕ್ಟರ್ ಬಸವಪ್ರಕಾಶ್ ಮಹಾಸ್ವಾಮಿಗಳು, ನಮ್ಮ ರೈತ ಸಂಘಟನೆಯ ಉತ್ತರ ಕರ್ನಾಟಕದ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಪರಮಪೂಜ್ಯ ಡಾಕ್ಟರ್ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯರು, ಬಬಲಾದಿ ಶಾಖಾ ಮಠದ ಪರಮಪೂಜ್ಯರು, ಈ ರೀತಿಯಾಗಿ ಹನ್ನೊಂದು ಜನ ನಾಡಿನ ಹೆಸರಾಂತ ಪರಮಪೂಜ್ಯರು ಈ ಅನ್ನದಾತನ ಸಮಾವೇಶಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಳ್ತಾ ಇದ್ದು, ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ದಿವಂಗತ ನಂಜುಂಡ ಸ್ವಾಮಿಯವರ ಸುಪುತ್ರರಾಗಿರ್ತಕ್ಕಂಥ ಪಚ್ಚ ನಂಜುಂಡ ಸ್ವಾಮಿಯವರು, ಬಾಬಾಗೌಡರ ಸುಪುತ್ರರು, ಎರಡಿ ಸುಂದರೇಶ್ವರವರ ಸುಪುತ್ರರು ಕೂಡ ಇದರಲ್ಲಿ ಉಪಸ್ಥಿತರಿರ್ತಕ್ಕಂಥದ್ದು. ಈ ಎಲ್ಲ ಕಾರ್ಯಕ್ರಮಗಳ ನೇತೃತ್ವವನ್ನು ನಮ್ಮ ರೈತ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಮಹೇಶ್ ಗೌಡ ಸುಬೇದಾರರು ಕೂಡ ವಹಿಸ್ಕೊಳ್ತಕ್ಕಂಥದ್ದು. ಅದೇ ರೀತಿಯಾಗಿ ಶಾಂತವೀರಪ್ಪ ಗೌಡರು ಕೂಡ ಇದರ ನೇತೃತ್ವವನ್ನು ವಹಿಸ್ಕೊಳ್ತಕ್ಕಂಥದ್ದು.
ಘನ ಅಧ್ಯಕ್ಷತೆಯನ್ನ ರೈತ ಸಂಘದ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಚುನಪ್ಪ ಪೂಜಾರಿ ಅವರು ಕೂಡ ವಹಿಸಿಕೊಳ್ತಕ್ಕಂಥದ್ದು. ಇದರಲ್ಲಿ ಮುಖ್ಯ ಅತಿಥಿಗಳಾಗಿ ಜ್ಯೋತಿ ಬೆಳಗಿಸುವ ನೇಗಿಲು ಪೂಜೆ ಕಾರ್ಯಕ್ರಮದಲ್ಲಿ ನಾಡಿನ ಹೆಸರಾಂತ I A S ಮತ್ತು I P S ಅಧಿಕಾರಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಕ್ಕಂಥದ್ದು. ಅದರಲ್ಲೂ ವಿಶೇಷವಾಗಿ ರೈತ ಸಾಧಕರಿಗೆ, ಸಾವಯವ ಕೃಷಿ ಮಾಡಿರ್ ಮಾಡಿರ್ತಕ್ಕಂಥವರಿಗೆ, ದೇಶದ ಸೈನಿಕ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥವರಿಗೆ, ಮಹಿಳಾ ತಾಯಂದರಿಗೆ, ಸಾಮಾಜಿಕ ಕಳಕಳಿ ಇರ್ತಕ್ಕಂಥದ್ದು, ಸಮಾಜ ಸೇವೆಯನ್ನು ಮಾಡಿರ್ತಕ್ಕಂಥದ್ದು, ಕನ್ನಡ ನಾಡಿನ ಸೇವೆಯನ್ನು ಮಾಡಿರ್ತಕ್ಕಂಥ ಹಲವಾರು ಸಾಧಕರಿಗೆ, ಇಪ್ಪತ್ತೈದು ಜನ ಸಾಧಕರಿಗೆ ಕರ್ನಾಟಕ ಯುವರತ್ನ, ಕನ್ನಡ ರತ್ನ, ರೈತ ರತ್ನ, ಸಮಾಜಮುಖಿ ಸೇವಾ ರತ್ನ ಅಂತೇಳಿ ಮೂರು ವಿಭಾಗಗಳಲ್ಲಿ ಪ್ರಶಸ್ತಿಯನ್ನು ಕೊಡ್ತಿರ್ತಕ್ಕಂಥದ್ದು. ಅದೆಲ್ಲ ಮಠಾಧೀಶರ ನೇತೃತ್ವದಲ್ಲಿ ರೈತ ಸಂಘದ ಒಂದು ಸಾರಥ್ಯದಲ್ಲಿ ಪ್ರಶಸ್ತಿಯನ್ನು ವಿತರಣೆ ಮಾಡ್ತಕ್ಕಂಥದ್ದು. ಈ ಕಾರ್ಯಕ್ರಮದ ಮೂಲ ಉದ್ದೇಶ ಅಂತಂದರೆ ರೈತರು ಒಗ್ಗಟ್ಟಾದರೆ ಸರ್ಕಾರವನ್ನು ಕೂಡ ತಲೆಬಾಗಿಸಿ ಎಲ್ಲ ಕೆಲಸಗಳನ್ನು ನಾವು ಮಾಡ್ಕೊಳ್ಬೋದು ಅಂತಕ್ಕಂಥ ಸಾಕಷ್ಟು ಉದಾಹರಣೆಗಳು. ಒಂದು ಸಣ್ಣ ಉದಾಹರಣೆ, ಮೊನ್ನೆ ಶಿವಾನಂದ ಪಾಟೀಲರು ಸಕ್ಕರೆ ಸಚಿವರ ಮನೆಗೆ ನಾವು ಮುತ್ತಿಗೆ ಹಾಕ್ತೀವಿ ಅಂತಂದಾಗ ತೊಗರಿಗೆ ಮತ್ತು ಜೋಳಕ್ಕೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದ್ರು. ಅದೇ ಯಾದಗಿರಿ ಭಾಗದ ಶಾಪೂರ್ ಪಟ್ಟಣದಲ್ಲಿ ನಾವು ಕನಿಷ್ಠ ಎಂಟರಿಂದ ಹದಿನೈದು ಸಾವಿರ ರೈತರು ಒಗ್ಗಟ್ಟಾಗಿ ಜಾಗೃತಿ ಸಮಾವೇಶವನ್ನು ಮಾಡೋದರಿಂದ ಈ ಉತ್ತರ ಕರ್ನಾಟಕದಲ್ಲಿ, ಅದರಲ್ಲೂ ಕೂಡ ಕಲ್ಯಾಣ ಕರ್ನಾಟಕದ ಭಾಗದ ಎಲ್ಲ ಜಿಲ್ಲೆಗಳಲ್ಲಿ ತೊಗರಿ, ದಾಳಿಂಬರಿ, ಜೋಳ, ಗೋಧಿ ಸ ಈ ರೀತಿ ಎಲ್ಲ ಬೆಳೆಗೆ ಬೆಂಬಲ ಬೆಲೆಯನ್ನು, ಎಂ ಎಸ್ ಪಿ ಬೆಲೆಯನ್ನು, ಸ್ವಾಮಿನಾಥನ್ ವರದಿ ಜಾರಿಯನ್ನು, ಕಬ್ಬಿಗೆ ಬೆಲೆಯನ್ನು, ಡಿಜಿಟಲ್ ಕಾಟ ಹಾಕುವ ಮೂಲಕ ಎಲ್ಲ ಸವಲತ್ತುಗಳನ್ನು ಸರ್ಕಾರದಿಂದ ನೇರವಾಗಿ ನಾವು ಪಡ್ಕೊಳ್ಬೋದು. ಈ ಪ್ರಚಲಿತ ಸನ್ನಿವೇಶದಲ್ಲಿ ಇರ್ತಕ್ಕಂಥದ್ದು ವಿದ್ಯುತ್ ಸಮಸ್ಯೆ. ರಾತ್ರಿ ಆರು ಗಂಟೆಯಿಂದ ಬೆಳಗಿನ ಆರು ಗಂಟೆ ತನಕ ನಿರಂತರ ವಿದ್ಯುತ್ತನ್ನು ಕೊಡಬೇಕು ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕಾಗಿ. ಬರೀ ಅನ್ನದಾತ ತನ್ನ ಸಮಸ್ಯೆಯನ್ನು ಮಾಡ್ತಾ ಇಲ್ಲ, ಜಗತ್ತಿಗೆ ಅನ್ನವನ್ನು ಬೆಳೆದು ಕೊಡ್ತಾ ಇದ್ರು ಸಹಿತ ವಿದ್ಯಾರ್ಥಿಗಳ ಸಮಸ್ಯೆಗಾಗಿ ಹಗಲಿರುಳು ದುಡಿತಕ್ಕಂಥದ್ದು. ಮೊನ್ನೆ ನಮ್ಮ ಮಹೇಶ್ ಗೌಡ ಸುಬೇದಾರ್ ಅವರು, ಶಾಂತವೀರಪ್ಪಗೌಡರು, ದೇವೇಂದ್ರಪ್ಪಗೌಡರು, ಮಹೇಶ್ ಸೌಕರ್ ಅವರ ನೇತೃತ್ವದಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷರ ಸಾರಥ್ಯದೊಳಗೆ ಹುಬ್ಬಳ್ಳಿ ಹೆಸ್ಕಾಂದಲ್ಲಿ ಹೋರಾಟವನ್ನು ಮಾಡಿದ ಏಳು ಜಿಲ್ಲೆಗೆ ನಿರಂತರವಾಗಿ ರಾತ್ರಿ ಆರರಿಂದ ಬೆಳಗ್ಗೆ ಆರು ಗಂಟೆವರೆಗೆ ನಿರಂತರವಾಗಿ ವಿದ್ಯುತ್ ಕೊಡ್ತಾನೆ ಅಂತೇಳಿ ಸರ್ಕಾರ ಒಪ್ಪಿಕೊಳ್ತು. ಒಂದು ಸಣ್ಣ ಉದಾಹರಣೆ. ಅದಕ್ಕಾಗಿ ಈ ಭಾಗದೊಳಗೆ ರೈತ ಜಾಗೃತಿ, ಅದರಲ್ಲೂ ಇದಕ್ಕೆ ಮಠಾಧೀಶರು ಸಂಪೂರ್ಣವಾಗಿ ನಾವು ಕೂಡ ನಿಮಗೆ ಸಹಕಾರಿ ಇರ್ತೀವಿ ಅಂತಕ್ಕಂಥ ಸಂಪೂರ್ಣ ಭರವಸೆಯನ್ನು ಕೊಟ್ಟಿದ್ದಾರೆ. ಈ ಭಾಗದೊಳಗೆ ಬೃಹತ್ ಪ್ರಮಾಣದ ರೈತ ಜಾಗೃತಿ ಸಮಾವೇಶದ ಮೂಲಕ ಕಲ್ಯಾಣ ಕರ್ನಾಟಕದ ಸಂಪೂರ್ಣ ಅಭಿವೃದ್ಧಿಯ ಗುರಿಯನ್ನು ಇಟ್ಕೊಂಡು ಈ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದ್ದು, ತಮ್ಮ ಮೂಲಕ ನಾನು ವಿನಂತಿ ಮಾಡ್ಕೊಳ್ತೀನಿ, ನಾಡಿನ ಸಮಸ್ತ ಅನ್ನದಾತ ಬಂಧುಗಳು, ಅದರಲ್ಲೂ ವಿಶೇಷವಾಗಿ ಎರಡರಿಂದ ಮೂರು ಸಾವಿರ ಜನ ಉತ್ತರ ಕರ್ನಾಟಕದ ಎಲ್ಲ ರೈತ ತಾಯಂದಿರು ಕೂಡ ಈ ಸಮಾವೇಶದಲ್ಲಿ ಭಾಗವಹಿಸ್ತಿರ್ತಕ್ಕಂಥದ್ದು, ಸೈನಿಕರು ಕೂಡ ಬೆಂಬಲ ಕೊಟ್ಟಿರ್ತಕ್ಕಂಥದ್ದು, ಎಲ್ಲ ದಲಿತ ಪರ ಸಂಘಟನೆ, ಕಾರ್ಮಿಕ ಸಂಘಟನೆ, ಕನ್ನಡ ಪರ ಸಂಘಟನೆ, ಜಾತ್ಯತೀತ ಪಕ್ಷಾತೀತವಾಗಿ ಈ ಸಂಘಟನೆ ಅಭಿವೃದ್ಧಿಗೊಳ್ತಾ ಇದ್ದು, ಈ ಜಾಗೃತ ಸಮಾವೇಶಕ್ಕಾಗಿ ತಮ್ಮ ಮೂಲಕ ನಾಡಿನ ಅನ್ನದಾತರಿಗೆ ಹಾಗೂ ಯಾದಗಿರಿ ಜಿಲ್ಲೆಯ ಸಮಸ್ತ ರೈತ ಬಂಧುಗಳಿಗೆ ವಿನಂತಿ ಮಾಡ್ಕೊಳ್ತೀನಿ, ಆ ಒಂದು ದಿನ ಸಮಯವನ್ನ ಅನ್ನದಾತನಿಗೆ ಮೀಸಲಿಟ್ಟು ಈ ಸಮಾವೇಶವನ್ನು ಸಾಕಾರ ಮಾಡಿ ಯಶಸ್ವಿಗೊಳಿಸಬೇಕಂತೇಳಿ ಈ ಮೂಲಕ ವಿನಂತಿಯನ್ನು ಮಾಡ್ಕೊಳ್ತೀನಿ.
ಮೆರವಣಿಗೆ ಸ್ಟಾರ್ಟ್ ಆಗ್ತದೆ ಸರ್. ಬೆಳಗ್ಗೆ.
ಎಂಟು ಗಂಟೆ
ಎಂಟು ಗಂಟೆಯಿಂದ ಎಲ್ಲಿಂದ ಎಲ್ಲಿಗೆ ಹೋಗುತ್ತದು?
ಎಂಟು ಗಂಟೆಯಿಂದ ಅಲ್ಲಿ ಹೊಸ ಬಸ್ ನಿಲ್ದಾಣದಿಂದ ಆರ್ಗೋಳು ಕಲ್ಯಾಣ ಮಂಟಪವರೆಗೆ.
ಅಲ್ಲಿವರೆಗೂ ಹೋಗುತ್ತೆ.
ಹಾಂ, ಮೆರವಣಿಗೆ ಎಲ್ಲ ಎತ್ತಿನ ಗಾಡಿ, ಟ್ಯಾಕ್ಟ್ರು, ಇನ್ನಿತರ ಬೈಕ್ ಎಲ್ಲ ರೈತರು ಏನದ ತಮ್ಮ ತಮ್ಮ ವೆಹಿಕಲ್ಗಳಲ್ಲಿ. ಸರ್, ಹಾಂ,
ಅದು ಚಾಲನೆ ಯಾರು ಮಾಡ್ತಾರೆ? ಎಂಟು ಗಂಟೆಗೆ ಯಾರು ಚಾಲನೆ ಮಾಡ್ತಾರೆ?
ಚಾಲನೆ ನಮ್ಮ ರಾಜ್ಯಾಧ್ಯಕ್ಷರು
ರಾಜ್ಯಾಧ್ಯಕ್ಷರು ಚಾಲನೆ ಕೊಡ್ತಾರೆ.
ರಾಜ್ಯಾಧ್ಯಕ್ಷರು ಪಚ್ಚ ನಂಜನಸ್ವಾಮಿ.
ಬಚ್ಚ ನಂಜುಂಡಸ್ವಾಮಿ ಅವರು. ಈ ಭಾಗದಲ್ಲಿ ಅತಿ ಹೆಚ್ಚು ನಾವು ಬೆಳೀತಕ್ಕಂಥ ಭತ್ತ ಇರ್ಬೋದು, ಶೇಂಗಾ ಇರ್ಬೋದು, ಮತ್ತು ಕಾಟನ್ ಇರ್ಬೋದು, ತೊಗರಿ ಇರ್ಬೋದು. ಈ ಬೆಳೆಗಳು ಕಾಳು ಕಟ್ಟಿದಂಥ ಸಂದರ್ಭದಲ್ಲಿ ಏನದ ಬೆಲೆ ಹದಿಮೂರು ಸಾವಿರ ರೂಪಾಯಿ ತೊಗರಿ ಬೆಲೆ ಇತ್ತು. ಆದರೆ ಯಾವಾಗ ರೈತರು ಕಟಾವು ಮಾಡಿ ರಾಶಿ ಮಾಡಿದಂಥ ಸಂದರ್ಭದಲ್ಲಿ ಏಕಾಏಕಿ ಅರ್ಧದಷ್ಟು ಇವತ್ತು ರೇಟನ್ನು ಕಡಿಮೆ ಮಾಡ್ತಕ್ಕಂಥದ್ದು, ಇದು ಪ್ರತಿ ವರ್ಷವೂ ಕೂಡ ರೈತರಿಗೆ ತೊಂದರೆ ಆಗ್ತಕ್ಕಂಥದ್ದು. ಇದರಿಂದಾಗಿ ರೈತರ ಆತ್ಮಹತ್ಯೆಗಳು ಹೆಚ್ಚಾಗ್ಲತ್ತವೆ. ಆದರೆ ಸರ್ಕಾರಗಳು ಏನು ಮಾಡ್ಲಕತ್ತವ ಇವತ್ತಂದ್ರೆ, ರೈತರು ಸತ್ತ ಮೇಲೆ ಐದು ಲಕ್ಷ ರೂಪಾಯಿ ಅವ್ರಿಗೆ ಏನಾದ್ರು ಸಂತಾಪದ ಚೆಕ್ಕನ್ನು ಕೂಡ ಈಗಾಗಲೇ ವಿತರಣೆ ಮಾಡ್ತಾರೆ. ಆದ್ರೆ ಅವರು ಅಂಕೆ ಸಂಖ್ಯೆಯಲ್ಲಿ ತೋರಿಸ್ತಕ್ಕಂಥದ್ದು ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ರೈತರ ಆತ್ಮಹತ್ಯೆಗಳು ತೋರಿಸೋದು. ಆದರೆ ಈಗ ನಾವು ಹೇಳಕತ್ತದ್ದು ಏನಂದ್ರೆ, ಲಕ್ಷಾಂತರ ಜನ ರೈತರು ಏನದ ಇವತ್ತು ರೈತರ ಆತ್ಮಹತ್ಯೆಗಳು ಹೆಚ್ಚಾಗಿದೆ. ಆದ್ರೆ ಅಲ್ಲಿ ಸರ್ಕಾರ ಯಾವ ರೀತಿ ಅದನ್ನು ಡಾಕ್ಯುಮೆಂಟ್ಲಿ ತೋರಿಸ್ತಾರೆ ಅಂತಂದರೆ, ಒಂದು ಕುಟುಂಬದಲ್ಲಿ ನಾಲ್ಕೈದು ಜನ ಅಣ್ಣತಮ್ಮರು ಇದ್ರಪ್ಪ ಅಂತಂದ್ರೆ ಆ ಅಣ್ಣತಮ್ಮರು ಆಸ್ತಿ ಎಲ್ಲ ಹಿರಿಯರ ಹೆಸರಲ್ಲಿ ಇರ್ತದೆ. ಹಿರಿಯರು ಆಲ್ರೆಡಿ ಅವರು ಕೂಡ ಡೆತ್ ಆದಂಥ ಸಂದರ್ಭದಾಗ ಯಾರು ಸಾಲಕ್ಕೆ ಒಳಗಾಗಿರ್ತಾರ ಅಂಥ ರೈತರ ಆತ್ಮಹತ್ಯೆಗಳು ಆಗ್ತಿರ್ತವೆ. ಆದ್ರೆ ಅವು ಇದಕ್ಕೆ ಕಂಡೀಷನ್ ಏನು ಹಾಕಿದಾರೆ ಅಂದ್ರೆ, ಅವರು ಅವ್ರ ಹೆಸರಲ್ಲೇ ಆಸ್ತಿ ಇರಬೇಕು, ಅವ್ರ ಹೆಸರಲ್ಲೇ ಪಹಣಿ ಇದ್ದಾಗ ಮಾತ್ರ, ಸರ್ಕಾರಿ ಸಾಲ ಇದ್ದಾಗ ಮಾತ್ರ ಅವ್ರಿಗೇನದ ಈ ಆತ್ಮಹತ್ಯೆದ ಐ ಐನೂರು ರೂಪಾಯಿ ಐ ಐದು ಲಕ್ಷ ರೂಪಾಯಿ ಚೆಕ್ಕನ್ನು ವಿತರಣೆ ಸರ್ಕಾರ ಮಾಡ್ತಕ್ಕಂಥದ್ದು.
ಸೌಲಭ್ಯ ಸಿಗ್
ನಾವೇನಂತ ಸರ, ನಮ್ಮ ರಾಜ್ಯದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಏನಾದ್ರಿ ರೈತರ ಆತ್ಮಹತ್ಯೆ ತಡೆಗಟ್ಟೋದಕ್ಕೆ ಪ್ರಯತ್ನ ಮಾಡ್ಬೇಕು ಸರ್ಕಾರ. ರೈತರ ಆತ್ಮಹತ್ಯೆಗೆ ಐದು ಲಕ್ಷ ರೂಪಾಯಿನೇ ಪರಿಹಾರ ಅಲ್ಲ ಅಂತಕ್ಕಂಥದ್ದು ನಾವು ಗಮನಕ್ಕೆ ತರ್ತಾ ಇದ್ದೀವಿ ಸರ್ಕಾರಕ್ಕೆ. ರೈತರು ಯಾಕೆ ಆತ್ಮಹತ್ಯೆ ಮಾಡ್ಕೊಂತಾರೆ ಅದ್ರ ಬಗ್ಗೆ ನಾವು ಈ ಕಾರ್ಯಕ್ರಮದಲ್ಲಿ ಕೂಡ ವಿವರವಾಗಿ ಅದ್ರ ಬಗ್ಗೆ ನಾವು ತಿಳಿಸ್ತೀವಿ. ಯಾಕಂದರೆ ಈ ರೀತಿ ಸರ್ಕಾರಗಳು ದಿನೇ ದಿನೇ ರೈತರನ್ನು ಕಳ್ಕೊಂಡ್ರೆ ಮುಂದೊಂದು ದಿನ ದೇಶದ ಏನು ಇವತ್ತು ಆಹಾರ ಭದ್ರತೆ ಮಾಡ್ತಕ್ಕಂಥ ಅನ್ನದಾತರು ಇಲ್ಲ ಇಲ್ಲದ ರೀತಿ ಆದ್ರೆ ಕೃಷಿಯಿಂದನೇ ರೈತರು ಆಚೆ ಹೋಗ್ತಾ ಇದ್ದಾರೆ. ಅಂಥ ರೈತರನ್ನ ನಾವು ಏನಾದರೂ ಕಳ್ಕೊಂಡು ಹೋದ್ರೆ ಮುಂದಿನ ಯಾವ ಕೈಗಾರಿಕೆಯಿಂದನೂ ಕೂಡ ಆಹಾರವನ್ನು ಭದ್ರತೆ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಈ ಒಂದು ಕೈಗಾರಿಕೆಗಳಿಗೆ ಬೇರೆ ಬೇರೆ ಕಂಪ್ನಿಗಳಿಗೆ ಕೊಡ್ತಕ್ಕಂಥ ಆದ್ಯತೆಯನ್ನು ಮೊದಲನೇದಾಗಿ ನಮ್ಮ ಜಿಲ್ಲೆಯಲ್ಲಿ ಮತ್ತು ನಮ್ಮ ರಾಜ್ಯದಲ್ಲಿ ಏನದ ರೈತರಿಗೆ ಮೊದಲನೇ ಆದ್ಯತೆ ಕೊಟ್ಟು ರೈತರಿಗೆ ತೃಪ್ತಿಕರವಾದಂಥ ಸಾಲ ಸೌಲಭ್ಯಗಳನ್ನು ಕೂಡ ಸರ್ಕಾರಗಳು ಕೊಡಬೇಕು. ಇನ್ನಿತರ ಹಲವಾರು ವಿಷಯಗಳಿಟ್ಕೊಂಡು ಈ ಕಾರ್ಯಕ್ರಮವನ್ನು, ಆ ಕಾರ್ಯಕ್ರಮದಲ್ಲಿ ಹೆಚ್ಚಿನ ವಿಷಯಗಳನ್ನು ನಾವು ಮಂಡನೆ ಮಾಡ್ತೀವಿ. ವಾಲ್ಮಿ ಸಂಸ್ಥೆಯಿಂದ ಒಬ್ಬರು ರಾಜೇಂದ್ರ, ಡಾಕ್ಟರ್ ರಾಜೇಂದ್ರ ಪೊದ್ದಾರ್ ಅಂತೇಳಿ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ ಸರ್.
ಹ್ಞೂ
ಅಂದರೆ ಈ ನೀರಿನ ಬಗ್ಗೆ
ಈ ಕಾರ್ಯಕ್ರಮ ಓಕೆ.
ಹೌದು ಸರ್. ಈ ಕಾರ್ಯಕ್ರಮ ಮುಗಿದ ನಂತರ ಪ್ರತಿ ಹಳ್ಳಿಗಳಿಗೇನದ ನಾವು ಹೆಚ್ಚಿನ ರೈತರನ್ನು ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸಕ್ಕೆ ನಾವು ಈಗಾಗಲೇ ಕೈ ಹಾಕಿದ್ದೀವಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ಒಂದು ತರಬೇತಿ ಕೇಂದ್ರವನ್ನು ಈಗ ನಾವು ಯಾದಗಿರಿ ಒಟ್ಟ ಪಟ್ಟಣದ ಯಾವುದಾದ್ರೂ ಒಂದು ನಮ್ಮ ಯಾದಗಿರಿ ತಾಲೂಕಿನಲ್ಲಿ ಬರ್ತಕ್ಕಂಥ ಯಾವುದಾದ್ರೂ ಒಂದು ತಾಲೂಕಿನಲ್ಲಿ ತರಬೇತಿ ಕೇಂದ್ರವನ್ನು ನಾವು ಆರಂಭ ಮಾಡ್ತೀವಿ. ಅಂದ್ರೆ ರೈತರಿಗೆ ಆತ್ಮಸ್ಥೈರ್ಯ ತುಂಬತಕ್ಕಂಥದ್ದು, ಪ್ರತಿ ಹಳ್ಳಿಗಳಿಗೆ ನಾವು ಸಂಪರ್ಕ ಮಾಡಿ ಹಳ್ಳಿಯಲ್ಲಿ ಇರ್ತಕ್ಕಂಥ ರೈತರನ್ನು ಜಾಗೃತಿ ಮಾಡ್ತಕ್ಕಂಥ ಈ ಒಂದು ವ್ಯವಸ್ಥೆಯನ್ನು ನಾವು ಈಗಾಗಲೇ ತೀರ್ಮಾನಿಸಿದ್ದೀವಿ ಸರ್ ಈಗ ಸಂಘಟನೆ ವತಿಯಿಂದ. ಆದರೆ ಬರೇ ನಾವು ಹೋರಾಟ ಮಾಡೋದ್ರಿಂದನೂ ಕೂಡ ಯಾವುದೇ ರೀತಿಯಿಂದ ಸರ್ಕಾರಗಳು ಸ್ಪಂದನೆ ಮಾಡ್ತಿಲ್ಲ. ಈ ಹೋರಾಟಕ್ಕೆ ಯಾವ ರೀತಿ ಶಕ್ತಿ ಬರಬೇಕು, ಹೋರಾಟ ಮಾಡೋದ್ರಿಂದ ಏನು ಕೆಲಸ ಆಗ್ತದೆ ಅನ್ನೋದ್ರ ಬಗ್ಗೆನೇ ಒಂದು ತರಬೇತಿಯನ್ನು ಈಗಾಗಲೇ ನಾವು ಮಾಡ್ತಾಯಿದ್ವಿ. ಏನು ಕಳೆದ ಎಂಬತ್ತರ ದಶಕದಲ್ಲಿ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಯಾವ ರೀತಿ ಹೋರಾಟ ಇತ್ತು, ಈಗ ಅದಕ್ಕೆ ಅವರು ಅವ್ರ ಸುಪುತ್ರರು ಕೂಡ ಈ ಒಂದು ನಮ್ಮ ರೈತ ಸಂಘದ ರಾಜ್ಯದ ವರಿಷ್ಠರಾಗಿ ಈಗಾಗಲೇ ಅವರು ಕೂಡ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಪ್ರತಿ ಹಳ್ಳಿಗಳಿಗೆ ನಾವು ಕೂಡ ಭೇಟಿಯನ್ನು ಮಾಡಿ ದೊಡ್ಡ ಮಟ್ಟದ ಈ ಒಂದು ಸಂಘಟನೆಯನ್ನು ಮತ್ತೊಮ್ಮೆ ಆರಂಭಿಸಬೇಕಂತೇಳಿ ತೀರ್ಮಾನ ಮಾಡ್ತೀವಿ. ಸರ್ಕಾರವನ್ನು ವಿರೋಧಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಚೂನಪ್ಪ ಪೂಜಾರಿ ಅವರ ನೇತೃತ್ವದಲ್ಲಿ ಈ ಒಂದು ನೀರು ಹರಿಸುವುದನ್ನು ನಿಲ್ಲಿಸ್ಬೇಕಂತೇಳಿ ನಮ್ಮ ಸಂಘಟನೆ ವತಿಯಿಂದ ಈ ಒಂದು ಹೋರಾಟನೂ ಕೂಡ ನಾವು ಸಿದ್ಧತೆಯನ್ನು ಮಾಡ್ತಾ ಇದ್ದೀವಿ.